ಮಾಜಿ ಶಾಸಕರಾಗಿರುವಂಥ ಮೊಯಿದ್ದೀನ್ ಬಾವಾ ಅವರ ಸಹೋದರ ಮಮ್ತಾಜ್ ಅಲಿ ಮಿಸ್ಸಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನ್ನದೇ ಸ್ಕೂಲ್ ಟೀಚರ್ನ ಟಾರ್ಚರ್ಗೆ ಬೇಸತ್ರ ಮಮ್ತಾಜ್. ಮರ್ಯಾದೆಗೆ ಅಂಜಿ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರ ಮಮ್ತಾಜ್? ಖಾಸಗಿ ವಿಡಿಯೋ ಇಟ್ಟುಕೊಂಡು ಟೀಚರ್ ಕೆಡ್ಡ ತೋಡಿದ್ರ? ಹಾಗಾದ್ರೆ ಕೋಟ್ಯಾಧೀಶನಿಗೆ ಕೆಡ್ಡ ತೋಡಿದಳಂತೆ ಟೀಚರ್. ಬ್ಲಾಕ್ ಮೇಲ್ ಲೇಡಿಯಿಂದ ಮಮ್ತಾಜ್ ಅಲಿಗೆ ಟಾರ್ಚರ್ ಹೆಚ್ಚಾಗಿತ್ತು. ನಾಪತ್ತೆಯಾಗಿರುವ ಮಹಿಳೆ ಪತ್ತೆಗೆ ಪೊಲೀಸರು ಈಗ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಮಾಜಿ ಶಾಸಕರಾಗಿರುವಂಥ ಮೊಯಿದ್ದೀನ್ ಬಾವಾ ಅವರ ಸಹೋದರ ಮಮ್ತಾಜ್ ಅಲಿ ಮಿಸ್ಸಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನ್ನದೇ ಸ್ಕೂಲ್ ಟೀಚರ್ನ ಟಾರ್ಚರ್ಗೆ ಬೇಸತ್ರ ಮಮ್ತಾಜ್. ಮರ್ಯಾದೆಗೆ ಅಂಜಿ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರ ಮಮ್ತಾಜ್? ಖಾಸಗಿ ವಿಡಿಯೋ ಇಟ್ಟುಕೊಂಡು ಟೀಚರ್ ಕೆಡ್ಡ ತೋಡಿದ್ರ? ಹಾಗಾದ್ರೆ ಕೋಟ್ಯಾಧೀಶನಿಗೆ ಕೆಡ್ಡ ತೋಡಿದಳಂತೆ ಟೀಚರ್. ಬ್ಲಾಕ್ ಮೇಲ್ ಲೇಡಿಯಿಂದ ಮಮ್ತಾಜ್ ಅಲಿಗೆ ಟಾರ್ಚರ್ ಹೆಚ್ಚಾಗಿತ್ತು. ನಾಪತ್ತೆಯಾಗಿರುವ ಮಹಿಳೆ ಪತ್ತೆಗೆ ಪೊಲೀಸರು ಈಗ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಮಾಜಿ ಶಾಸಕರಾಗಿರುವಂಥ ಮೊಯಿದ್ದೀನ್ ಬಾವಾ ಅವರ ಸಹೋದರ ಮಮ್ತಾಜ್ ಅಲಿ ಮಿಸ್ಸಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನ್ನದೇ ಸ್ಕೂಲ್ ಟೀಚರ್ನ ಟಾರ್ಚರ್ಗೆ ಬೇಸತ್ರ ಮಮ್ತಾಜ್. ಮರ್ಯಾದೆಗೆ ಅಂಜಿ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರ ಮಮ್ತಾಜ್? ಖಾಸಗಿ ವಿಡಿಯೋ ಇಟ್ಟುಕೊಂಡು ಟೀಚರ್ ಕೆಡ್ಡ ತೋಡಿದ್ರ? ಹಾಗಾದ್ರೆ ಕೋಟ್ಯಾಧೀಶನಿಗೆ ಕೆಡ್ಡ ತೋಡಿದಳಂತೆ ಟೀಚರ್. ಬ್ಲಾಕ್ ಮೇಲ್ ಲೇಡಿಯಿಂದ ಮಮ್ತಾಜ್ ಅಲಿಗೆ ಟಾರ್ಚರ್ ಹೆಚ್ಚಾಗಿತ್ತು. ನಾಪತ್ತೆಯಾಗಿರುವ ಮಹಿಳೆ ಪತ್ತೆಗೆ ಪೊಲೀಸರು ಈಗ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಮಾಜಿ ಶಾಸಕರಾಗಿರುವಂಥ ಮೊಯಿದ್ದೀನ್ ಬಾವಾ ಅವರ ಸಹೋದರ ಮಮ್ತಾಜ್ ಅಲಿ ಮಿಸ್ಸಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನ್ನದೇ ಸ್ಕೂಲ್ ಟೀಚರ್ನ ಟಾರ್ಚರ್ಗೆ ಬೇಸತ್ರ ಮಮ್ತಾಜ್. ಮರ್ಯಾದೆಗೆ ಅಂಜಿ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರ ಮಮ್ತಾಜ್? ಖಾಸಗಿ ವಿಡಿಯೋ ಇಟ್ಟುಕೊಂಡು ಟೀಚರ್ ಕೆಡ್ಡ ತೋಡಿದ್ರ? ಹಾಗಾದ್ರೆ ಕೋಟ್ಯಾಧೀಶನಿಗೆ ಕೆಡ್ಡ ತೋಡಿದಳಂತೆ ಟೀಚರ್.
ಬ್ಲಾಕ್ ಮೇಲ್ ಲೇಡಿಯಿಂದ ಮಮ್ತಾಜ್ ಅಲಿಗೆ ಟಾರ್ಚರ್ ಹೆಚ್ಚಾಗಿತ್ತು. ನಾಪತ್ತೆಯಾಗಿರುವ ಮಹಿಳೆ ಪತ್ತೆಗೆ ಪೊಲೀಸರು ಈಗ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಸಾಲು ಸಾಲು ಹುಸಿ ಬಾಂಬ್ ಬೆದರಿಕೆ ಮೇಲ್ಗಳು ಬರ್ತಾ ಇದೆ. ಶಾಲಾ, ಕಾಲೇಜ್, ಪ್ರತಿಷ್ಠಿತ ಹೋಟೆಲ್, ಆಸ್ಪತ್ರೆ ಸೇರಿ ರಾಜಕಾರಣಿಗಳಿಗೂ ಹುಸಿ ಬಾಂಬ್ ಬೆದರಿಕೆ ಮೇಲ್ಗಳು ಬರ್ತಿವೆ. ಸದ್ಯ ಈ ಬೆದರಿಕೆ ಮೇಲ್ಗಳನ್ನ ಪತ್ತೆ ಹಚ್ಚೋದೇ ಪೊಲೀಸರಿಗೆ ದೊಡ್ಡ ಸವಾಲಾಗಿದೆ. ಈ ಬಗ್ಗೆ ಇಲ್ಲಿದೆ ಒಂದು ವರದಿ ನೋಡಿ.
ಹೆಚ್ಚಾದ ಹುಸಿ ಬಾಂಬ್ ಬೆದರಿಕೆ ಮೇಲ್, ಬೆದರಿಕೆ ಮೇಲ್ ತನಿಖೆಯೇ ಖಾಕಿಗೆ ಸವಾಲು. ಎಸ್, ಅಕ್ಟೋಬರ್ ನಾಲ್ಕರಂದು ಬೆಂಗಳೂರಿನ ಮೂರು ಕಾಲೇಜಿಗೆ ಏಕಕಾಲಕ್ಕೆ ಹುಸಿ ಬಾಂಬ್ ಬೆದರಿಕೆ ಮೇಲ್ ಬಂದಿತ್ತು. B M S college, M S Ramaiah college, B I T ಕಾಲೇಜಿಗೆ ಹುಸಿ ಬೆದರಿಕೆ ಮೇಲ್ ಬಂದಿತ್ತು. ಸದ್ಯ ಇದೇ ಬೆದರಿಕೆ ಮೇಲ್ಗಳ ತನಿಖೆಗೆ ಸಾಲು ಸಾಲು ಸವಾಲುಗಳು ಎದುರಾಗಿದ್ವು. ಬೆಂಗಳೂರು ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿದೆ. ಹೌದು, ಮೈಕ್ರೋಸಾಫ್ಟ್ ಮೂಲಕ ನಕಲಿ ವಿಪಿಎನ್ ಬಳಸಿ ಇಮೇಲ್ ಕಳಿಸಿರುವ ಶಂಕೆ ಇದೆ. ಹೀಗಾಗಿ ಐಪಿ ಅಡ್ರೆಸ್ ವಿವರ ನೀಡುವಂತೆ ಮೈಕ್ರೋಸಾಫ್ಟ್ ಕಂಪನಿಗೆ ಪೊಲೀಸರು ಪತ್ರ ಬರೆದಿದ್ದಾರೆ. ಸದ್ಯ ಇಮೇಲ್ ಮೂಲ ಪತ್ತೆ ಮಾಡಲಾಗದೆ ಬೆಂಗಳೂರು ಪೊಲೀಸರು ಪರದಾಡ್ತಿದ್ದಾರೆ. ಇನ್ನು ಈ ಹಿಂದೆಯೂ ಕೂಡ ಹಲವು ಬೆದರಿಕೆ ಮೇಲ್ಗಳು ಬಂದಿವೆ. ಇದು ಕೂಡ ಪೊಲೀಸರಿಗೆ ಸವಾಲಾಗಿಯೇ ಉಳಿದಿದೆ. ಕಾಕಿಗೆ ಬೆದರಿಕೆ ಮೇಲ್ ಸವಾಲ್. ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಹುಸಿ ಬಾಂಬ್ ಬೆದರಿಕೆ ಮೇಲ್ ಬಂದಿದೆ. ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಬೆದರಿಕೆ ಮೇಲ್, ಸೆಪ್ಟೆಂಬರ್ ಹದಿನೆಂಟಕ್ಕೆ ಸೈನಿಕ ಶಾಲೆಗೆ ಬಾಂಬ್ ಬೆದರಿಕೆ, ಆಗಸ್ಟ್ ಹದಿಮೂರಕ್ಕೆ ಬ್ರಾಂಡ್ ಕಾಮ್ ಕಂಪನಿಗೆ ಬಾಂಬ್ ಬೆದರಿಕೆ, ಮೇ ಇಪ್ಪತ್ಮೂರಕ್ಕೆ ಮೂರು ಹೋಟೆಲ್ಗಳಿಗೆ ಬಾಂಬ್ ಬೆದರಿಕೆ, ಮೇ ಹನ್ನೆರಡಕ್ಕೆ ಆರು ಆಸ್ಪತ್ರೆಗಳಿಗೆ ಬಾಂಬ್ ಬೆದರಿಕೆ ಮೇಲ್, ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಹುಸಿ ಬಾಂಬ್ ಬೆದರಿಕೆ ಮೆಸೇಜ್, ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಬಾಂಬ್ ಇಟ್ಟ ಮೇಲ್, ಮಾರ್ಚ್ ಆರಕ್ಕೆ ಸಿಎಂ, ಡಿಸಿಎಂ, ಗೃಹ ಸಚಿವರಿಗೆ ಬೆದರಿಕೆ, ಹಣಕ್ಕೆ ಬೇಡಿಕೆ ಇಟ್ಟು ಹುಸಿ ಬಾಂಬ್ ಬೆದರಿಕೆ ಮೇಲ್, ಡಿಸೆಂಬರ್ ಒಂದಕ್ಕೆ ಅರವತ್ತು ಶಾಲೆಗಳಿಗೆ ಬಾಂಬ್ ಬೆದರಿಕೆ ಮೇಲ್, ಡಿಸೆಂಬರ್ ಹನ್ನೊಂದಕ್ಕೂ ರಾಜಭವನದಲ್ಲಿ ಬಾಂಬ್ ಇಟ್ಟ ಬೆದರಿಕೆ, ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕರೆ ಮಾಡಿ ಬೆದರಿಕೆ, ಜನವರಿ ಐದಕ್ಕೆ ವಿಶ್ವೇಶ್ವರಯ್ಯ ಮ್ಯೂಸಿಯಂಗೆ ಬೆದರಿಕೆ ಇಮೇಲ್. ಒಟ್ಟಾರೆ ಬೆಂಗಳೂರಿನಲ್ಲಿ ಸಾಲು ಸಾಲು ಬಾಂಬ್ ಬೆದರಿಕೆ ಮೇಲ್ಗಳು ಬರ್ತಿದ್ದು, ಆದರೆ ಪೊಲೀಸರ ತನಿಖೆಗೆ ಇಮೇಲ್ಗಳೇ ಸವಾಲಾಗಿವೆ.
Bureau report, Republic Kannada.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.